ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ದಿನ ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ. ಅದ್ರ ಜೊತೆಗೆ Nifty, bank Nifty, Fin Nifty, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ತೀವಿ. ನಂಬರ್ ಒನ್ ಫಸ್ಟ್ ನಿಫ್ಟಿ ನೋಡ್ಕೋತಿದ್ರಿ. ನಿನ್ನೆ ಹತ್ ಹತ್ತು ಸಾವಿರ ಕೋಟಿ ಎಫ್ ಐದವ್ರು ಬೈ ಮಾಡಿದಾರೆ ಅಂತೇಳಿ ಜನ ಓಕೆ ಬುಲಿಶ್ನೆಸ್ ಪೊಸಿಷನ್ ತಗೊಂಡಿದ್ದಾರೆ ಅಂತ ತಿಳ್ಕೊಳ್ತೀನಿ. Anyway, on the base of levels here ನಾನು ಡ್ರಾ ಮಾಡ್ತಿರೋ ಇಂಪಾರ್ಟೆಂಟ್ ಲೆವೆಲ್ ಒಂದು ಇಪ್ಪತ್ತಾರು ಸಾವಿರದ ನೂರು ಅಂಡ್ ಮಾರ್ಕೆಟ್ ಇಪ್ಪತ್ಮೂರು ಅಕ್ಟೋಬರ್ ಆಸ್ಪಾಸಲ್ಲಿ ಅದನ್ನ ರೀಚ್ ಆಗಿದ್ದು, ಇವತ್ತು ಕೂಡ ರೀಚ್ ಆಗಿ ಅದ್ರ ಕೆಳಗಡೆ ಕ್ಲೋಸ್ ಆಗಿದೆ. ಅಂಡ್ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ನಾನು ಡ್ರಾ ಮಾಡ್ತಾ ಇರೋದು twenty six thousand three hundred, that is all time high. Repeat here, all time high. ಇಲ್ಲಿ ನೋಡ್ಕೋಬಹುದು exactly twenty six thousand two seventy eighty ಬರುತ್ತೆ. ನಾನು ಟ್ವೆಂಟಿ ಸಿಕ್ಸ್ ತ್ರೀ ಹಂಡ್ರೆಡ್ ಅಂತ ಅನ್ಕೋತೀನಿ. ಸೊ ಇದನ್ನ ಬಿಟ್ರೆ ನಾನು ಏನ್ ಮಾಡ್ತೀನಿ, ಬಾಟಮ್ ಅಲ್ಲಿ ಒಂದು ಸಪೋರ್ಟ್ ಡ್ರಾ ಮಾಡ್ತೀನಿ, that is twenty six thousand nine thirty level, nine fifty level ಬರುತ್ತೆ. Okay, sorry, twenty five nine fifty, word rectified, twenty five nine fifty. Okay, ಮೂವತ್ತು ನಿಮಿಷಕ್ಕೆ ಸ್ವಿಚ್ ಮಾಡೋಣ ಅಂಡ್ ಅನಾಲಿಸಿಸ್ ಶುರು ಮಾಡೋಣ ತಿಳ್ಕೊಳ್ಳಿಕ್ಕೆ. ಮಾರ್ಕೆಟ್ ಏನೋ ಮೊಮೆಂಟಮ್ ಆದ, ಬಟ್ ಒಟ್ಟನಲ್ಲಿ ಕ್ರಾಪಿ ಇತ್ತು ಮೊಮೆಂಟಮ್. ಸೊ ಈಸಿಲಿ ಅಂತೂ ಬೈಯಿಂಗ್ ಆಪ್ಷನ್ಸ್ ಅಲ್ಲಿ ಕೊಡ್ತಾ ಇರಲಿಲ್ಲ. ನೀವು ಬೇಕಾದ್ರೆ ಇಂಟ್ರಾಡೇ ಚೆಕ್ಔಟ್ ಮಾಡ್ಬೋದು. Let me check it in five minutes and show you. Even even Telegram group ಅಲ್ಲಿ ಕೂಡ ಯಾವುದೇ ರೀತಿ ಅಪ್ಡೇಟ್ಸ್ ಕೂಡ ಇರಲಿಲ್ಲ. ಓನ್ಲಿ ಒನ್ ಮೊಮೆಂಟಮ್ ಬಂದಿದ್ದೇನಪ್ಪಾ ಅಂದ್ರೆ that is day high break. ಆಮೇಲೆ ಮಾರ್ಕೆಟ್ ಒಂದು ಕಂಟಿನ್ಯೂಷನ್ ಶೋಕಾಸ್ ಮಾಡದ and twenty six one hundred ವರೆಗೂ ಹೋಗಿದ್ದಾನೆ. ಅಂಡ್ ನಾನೇನಾದ್ರೂ ಪೊಸಿಷನ್ ತಗೊಂಡಿದ್ದೇನೆ, yes, I had taken position above this breakout. ಆವಾಗ ಇಪ್ಪತ್ತೈದು ಸಾವಿರದ ಒಂಬತ್ನೂರು ಕಾಲ್ ತಗೊಂಡಿದ್ದೆ. ಬಟ್ ಇಲ್ಲಿಂದ ಇಲ್ಲಿ ಬರುವವರೆಗೂ ಮಾರ್ಕೆಟ್ ಏನ್ ಮಾಡಿತ್ತು, ಜಾಸ್ತಿ ಪ್ರೀಮಿಯಂ ಕಳ್ಕೊಳ್ತಾ ಇತ್ತು because of V I X rectification. So ಅದಕ್ಕೋಸ್ಕರ ಮುನ್ನೂರ ಒಂದಕ್ಕೆ ತಗೊಂಡಿದ್ದು ನಾನು ಮುನ್ನೂರ ಹದಿನೆಂಟಕ್ಕೆ ಸ್ಕ್ವೇರ್ ಆಫ್ ಮಾಡಬೇಕಾಯ್ತು. ಎನಿವೆ, ಈ ತರದ ಪ್ರಾಬ್ಲಮ್ಸ್ ನೀವು ಫೇಸ್ ಮಾಡಿದ್ರೆ ಚೆಕ್ಔಟ್ ಮಾಡ್ಕೊಳ್ಳಿ ಯಾವ ರೀತಿ ಆಗ್ತಾ ಇರತ್ತೆ V I X and Nifty momentum. Anyway, ಈಗ ನಾಳೆ ಏನ್ ಮಾಡ್ತೀರಿ ಅನ್ನೋದಕ್ಕೆ ಹದಿನೈದು ನಿಮಿಷ ಸ್ವಿಚ್ ಮಾಡ್ತೀನಿ. ಹದಿನೈದು ನಿಮಿಷ ಸ್ವಿಚ್ ಮಾಡಿದ್ರೆ ನಮ್ಗೆ ಗೊತ್ತಾಗೋ ಈಸಿ ಕೆಲಸ ಏನು ಸರ್ ನೋಡ್ಕೊಳ್ಳಿ. ಎಂ ಪ್ಯಾಟರ್ನ್ ಆಗಿ ಈ ರೀತಿ ಭಯಾನಕ ಆಗಿ ಕೆಳಗಡೆ ಬಿದ್ದಿದೆ ಅಂದ್ರೆ ಡೆಫಿನೆಟ್ಲಿ ಇಲ್ಲಿ ಸೆಲ್ಲರ್ ಅಂತೂ ಇದ್ದಿದ್ದಾರೆ. ನಮಗ್ ಬೇಕಾಗಿರೋದೇನು, ಇಪ್ಪತ್ತಾರು ಸಾವಿರದ ನೂರ ಮೇಲೆ ಬ್ರೇಕ್ಔಟ್ ಆಗ್ಬಿಟ್ಟು ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ಫ್ರೀ ವೇ ಇದೆ. ಎಲ್ಲಿವರೆಗೂ ಅಪ್ಪ ಅಂದ್ರೆ ಇಪ್ಪತ್ತಾರು ಸಾವಿರದ ಎರಡ್ನೂರ ಎಂಬತ್ತು ಅಥವಾ ಇಪ್ಪತ್ತಾರು ಸಾವಿರದ ಮುನ್ನೂರು. This a most easiest trade. In case ಇದು ಫ್ಲಾಟ್ ಆಗಿ ಓಪನ್ ಆಗಿ ಮೇಲ್ಗಡೆ ಹೋಗುತ್ತೋ ಅಥವಾ ಗ್ಯಾಪ್ ಅಪ್ಪನೇ ಇಪ್ಪತ್ತಾರು ಸಾವಿರದ ನೂರಕ್ಕೆ ಹೋದ್ರೆ ಅರೌಂಡ್ ನಲವತ್ತು ಐವತ್ತು ಪಾಯಿಂಟ್ ಪ್ಲಸ್ ಅಲ್ಲಿ ಓಪನ್ ಆಗಿ ಮೇಲ್ಗಡೆ ಹೋಗ್ತಾ ಇದ್ರೆ ಬಹಳ ಒಳ್ಳೇದು. ಈಸಿಲಿ ಮಾರ್ಕೆಟ್ ನಿಮಗೆ ಮೇಲ್ಗಡೆ ಹೋಗುವ ಸ್ಥಿತಿ ನಿರ್ಮಾಣ ಮಾಡುತ್ತೆ ಹೈಯರ್ ಲೋ ಕ್ರಿಯೇಟ್ ಆದ್ರೆ. ಓಕೆ, ಹಂಗೇನಿಲ್ಲ, ಮಾರ್ಕೆಟ್ ಓಪನ್ ಆಗಿರೋದೇ ಇಪ್ಪತ್ತಾರು ಸಾವಿರದ ನಲವತ್ತು ಅಥವಾ ಇಪ್ಪತ್ತಾರು ಸಾವಿರದ ಎಂಬತ್ತರ ಒಳಗಡೆ ಟ್ರೇಡ್ ಆಗ್ತಾ ಇದೆ. ಸೊ ಸ್ವಲ್ಪ ಅವಾಯ್ಡ್ ಮಾಡಿ. ಇವೊಂದು ಫೇಲಿಯರ್ ಆದ್ರೆ ಲೈಕ್ ಇಪ್ಪತ್ತಾರು ಸಾವಿರದ ಐವತ್ತೊಂದು ಫೇಲ್ ಆದ್ರೆ ಇಪ್ಪತ್ತೈದು ಸಾವಿರದ ಒಂಬತ್ನೂರು ಅಥವಾ ಇಪ್ಪತ್ತಾರು ಸಾವಿರ ಹತ್ರ ಟೈಮ್ ಪಾಸ್ ಮಾಡ್ಬೋದು. Because building structure strong ಇದ್ದಾಗ market side ways to negative ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ಕೋತೀರಿ. ಬಟ್ ವೇರಸ್ ಫ್ರೀ ವೇ ಅಂತ ಅನ್ಸೋದೆ ಇದೊಂದೇ ಇದೆ, ಬೆಸ್ಟ್ ಇದೆ ಅಂಡ್ ಇದನ್ನ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳಿ.
ಈವನ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಹ್ಯೂಜ್ ಆಗಿದೆ, ಇಪ್ಪತ್ತಾರು ಸಾವಿರದ ನೂರ ಐವತ್ತದು ಕೊಟ್ಟಿದೆ ಅಂತ ತಿಳ್ಕೊಳ್ಳಿ. ಯಾಕೆ ಸರ್ ಅನ್ಕೋತಿದ್ದೀರಿ ಈ ತ ಈ ರೀತಿ ಅಂದ್ರೆ, ಇವತ್ತು ಸಂಜೆ ಫೆಡ್ ಇಂಟ್ರೆಸ್ಟ್ ರೇಟ್ ಡಿಸಿಷನ್ಸ್ ಬರ್ತಾ ಇದೆ. ಸೊ ಏನಾದ್ರೂ ಆ positive inflow U S market ಅಲ್ಲಿ ಆದ್ರೆ ಅದನ್ನು ನಮ್ಮ ಮಾರ್ಕೆಟ್ ಅಲ್ಲಿ ಕೂಡ ನೀವು ಎಕ್ಸ್ಪೆಕ್ಟೇಷನ್ ಮಾಡಿ ಒಂದ್ ನೂರ್ ನೂರ ಇಪ್ಪತ್ತು ಪಾಯಿಂಟ್ ಪ್ಲಸ್ ಆಗಿದೆ ಅಂತ ತಿಳ್ಕೋಣ. ಅವಾಗ ಮಾರ್ಕೆಟ್ ಈ ರೀತಿ ಗ್ಯಾಪ್ ಓಪನ್ ಆದ್ಮೇಲೆ ಒಂದು ಹ್ಯೂಜ್ ರೆಡ್ ಕ್ಯಾಂಡಲ್ ಮಾಡ್ತಾ ಮಾಡ್ತಾ ಅರ್ಲಿಯರ್ ಲೆವೆಲ್ ನ ಟೆಸ್ಟ್ ಮಾಡಿಬಿಟ್ಟು ರಿವರ್ಸಲ್ ಹೋಗ್ಬೋದು ಈ ರೀತಿ. ಇಲ್ಲ ಮಾರ್ಕೆಟ್ ಈ ರೀತಿ ಗ್ಯಾಪ್ ಅಪ್ ಓಪನ್ ಮಾಡಿದ್ಮೇಲೆ ಹೈ ಬ್ರೇಕ್ ಆಗುವಾಗ ಡೇ ಹೈ ಬ್ರೇಕ್ ಪ್ರಕಾರ ಹೈಯರ್ ಲೋ ಎಂಟ್ರಿ ತಗೊಳ್ತಾ ಹೈ ಆಲ್ ಟೈಮ್ ಹೈ ಹತ್ರ ಹೋಗ್ಲಿಕ್ಕೆ ನಾವು ಟ್ರೈ ಮಾಡೋಣ. That's number one point. ಇಲ್ಲ ಲೈಕ್ ಏನೋ ಡಿಸಪಾಯಿಂಟ್ಮೆಂಟ್ ಆಗಿದೆ, ಗ್ಯಾಪ್ ಡೌನ್ ಆಗಿದೆ, ಇಪ್ಪತ್ತಾರು ಸಾವಿರ ಹತ್ರ ಓಪನ್ ಆದ್ರೆ ಮಾರ್ಕೆಟ್, ಸೊ ನೋಡ್ಕೋತೀರಿ ಸೈಕಾಲಜಿಕಲ್ ನಂಬರ್ ಇದೆ, ಮಾರ್ಕೆಟ್ ಅಷ್ಟು ಈಸಿಲಿ ಬಿಟ್ಕೊಡೋದಿಲ್ಲ. ಇವೊಂದು ಫೇಲ್ಯೂರ್ ಮಾಡಿ ತೋರಿಸಿದ್ರು ಕೂಡ ಮಾರ್ಕೆಟ್ ರಿವರ್ಸಲ್ ಆಗೋ ಚಾನ್ಸ್ ಇರುತ್ತೆ. ಇಲ್ಲಿಂದ ಬಾಯಿಂಗ್ ಸ್ಟ್ರಕ್ಚರ್ ನ ಹುಡುಕ್ತೀರಿ. ಇಲ್ಲ ಇಪ್ಪತ್ತಾರು ಸಾವಿರ ಫೇಲ್ ಆಗಿದೇನೆ ಅಂತ ತಿಳ್ಕೊಂಡ್ರೆ yes of course lower high ಆದ್ರೆ ಥಿಂಕ್ ಮಾಡಬಹುದು. ಆವಾಗ ನೀವು ಇಪ್ಪತ್ತೈದು ಸಾವಿರ ಎಂಟುನೂರವರೆಗೂ ಥಿಂಕ್ ಮಾಡಕ್ಕೆ ಇದು ಬಹಳ ಈಸಿ ಸಿಸ್ಟಮ್ ಇದೆ. ಎನಿವೆ ಇದ್ರೊಳಗೆ ಕೂಡ ಆಪ್ಷನ್ ಚೇನ್ ನೋಡೋಣ. ಹೆಂಗಿದ್ರು ನಿಮ್ಗೆ ಎಕ್ಸ್ಪೈರಿ ದೂರ ಇದ್ರು ಕೂಡ ಓಪನ್ ಇಂಟ್ರೆಸ್ಟ್ ನಿಮ್ಗೆ ಒಂದು ಡೇಟಾ ಹೇಳ್ಕೊಡುತ್ತೆ. ಇಪ್ಪತ್ತಾರು ಸಾವಿರ ಹತ್ರ ಹತ್ರ ನೂರ ಹದಿಮೂರು ಲಕ್ಷ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. ಸೊ ಇಪ್ಪತ್ತಾರು ಸಾವಿರ ಲೆವೆಲ್ ಸ್ಟ್ರಾಂಗ್ ಇದೆ. ಮೇಲ್ಗಡೆ ನೋಡ್ಲಿಕ್ಕೆ ಹೋದ್ರೆ ಇಪ್ಪತ್ತಾರು ಸಾವಿರದ ಇನ್ನೂರಲ್ಲಿ ಎಪ್ಪತ್ತು ಲಕ್ಷ ಇದೆ. ಅದನ್ನ ಬಿಟ್ರೆ ಡೈರೆಕ್ಟ್ ಆಗಿ ಹೈಯೆಸ್ಟ್ ಕಾಣ್ತಾ ಇರೋದು ಇಪ್ಪತ್ತಾರು ಸಾವಿರದ ಮುನ್ನೂರ ಹತ್ರ ಇದೆ. ಸೊ ಸೈಕಾಲಜಿಕಲಿ ಮಾರ್ಕೆಟ್ ಹೇಳ್ತಾ ಇರೋದು ನಮಗೆ ಟ್ವೆಂಟಿ ಸಿಕ್ಸ್ ಒನ್ ಹಂಡ್ರೆಡ್ ದಾಟಿದ್ರೆ ನಿಮ್ಗೆ ಈಸಿ ವೇ ಫ್ರೀ ವೇ ಇದೆ ಅಂತ ಹೇಳ್ಕೊಡ್ತಾ ಇದೆ till twenty six three hundred. ಬರೀ ಇಪ್ಪತ್ತಾರು ಸಾವಿರ ಲೆವೆಲ್ ನ ಮಾರ್ಕೆಟ್ ಫೇಲ್ ಮಾಡಿದ್ರೆ ಅವಾಗ ಥಿಂಕ್ ಮಾಡ್ಬೋದು, ಅದು ಕೂಡ ಲೋವರ್ ಹೈ ಆದ್ರೆ ಇಪ್ಪತ್ತೈದು ಸಾವಿರ ಎಂಟುನೂರು. ಇಲ್ಲ ಮಾರ್ಕೆಟ್ ರೇಂಜ್ ಬೌಂಡ್ ಆಕ್ಷನ್ ಇರುತ್ತಪ್ಪ ಅಂದ್ರೆ ಮೇನ್ಲಿ ಮಾರ್ಕೆಟ್ ಇಪ್ಪತ್ತಾರು ಸಾವಿರ ಅಥವಾ ಅರೌಂಡ್ ಅರೌಂಡ್ ಇಪ್ಪತ್ತಾರು ಸಾವಿರ ನೂರು ಒಳಗಡೆ ಇರಬೇಕು. Anyway plan of action change ಆಗ್ತಾ ಇರುತ್ತೆ, ಅದ್ರ ಪ್ರಕಾರ ನಾವು ಅಡ್ಜಸ್ಟ್ ಕೂಡ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Anyway twenty five nine fifty is a better level to break down to trade. Otherwise twenty six thousand ಹತ್ರನೇ ಓಪನ್ ಆಗಿದೆ, twenty five nine fifty open ಆದ್ರೂ ಕೂಡ ಅವಾಯ್ಡ್ ಮಾಡಿ ಫಾರ್ ಪುಟ್ ಸೈಡ್ ಬೈಯಿಂಗ್ ಅಥವಾ ರೇಂಜ್ ಬೌಂಡ್ ಆಕ್ಷನ್ ನ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂದ್ರೆ ಇಲ್ಲಿ ಬೌಂಡ್ರಿ ಟ್ರೇಡಿಂಗ್ ಮಾಡಬಹುದು, ಇವುಗಳನ್ನ ಎಕ್ಸ್ಪೆಕ್ಟೇಷನ್ ಮಾಡ್ಕೋಬಹುದು. Let us go to the Sensex. ನಾಳೆ ಹೆಂಗಿರೋ ಎಕ್ಸ್ಪೈರ್ ಇದೆ, ಅದನ್ನ ಕಾನ್ಸಂಟ್ರೇಟ್ ಮಾಡೋಣ. ಈಗ ಕ್ಲೋಸ್ ಆಗಿರೋದು ಎಕ್ಸಾಕ್ಟ್ಲಿ ಎಂಬತ್ತೈದು ಸಾವಿರ ಹತ್ರ ಹತ್ರ. ಓಕೆ, ಎನಿವೇ ಇಲ್ಲಿ ಒಂದು ಮೇಜರ್ ಲೆವೆಲ್ ನ ಡ್ರಾ ಮಾಡ್ತೀನಿ, ಎಂಬತ್ತೈದು ಸಾವಿರ ಲೆವೆಲ್. ಸೊ ಇಲ್ಲಿ ನೋಡ್ಕೋತೀರಿ ಹಿಸ್ಟಾರಿಕಲಿ ಈ ಜಾಗದಿಂದ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ಮೇಲೆ ಸಖತ್ತಾಗಿ ಬಿದ್ದಿತ್ತು. ಈಗ ಮಾರ್ಕೆಟ್ ಅಲ್ಲೇ ಅಪ್ರೋಚ್ ಮಾಡ್ತಾ ಇದೆ. ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಅಂತ ನಾವು ಡ್ರಾ ಮಾಡೋದು ಎಂಬತ್ತೈದು ಸಾವಿರದ ಮುನ್ನೂರು. ಓಕೆ, ನಮಗೆ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿ ಹೈಯರ್ ಲೋ ಆದ್ರೆ ಈಸಿ ಇದೆ ಎಂಬತ್ತೈದು ಸಾವಿರ ಮುನ್ನೂರು. ಅದನ್ನು ದಾಟಿದ್ರೆ ಮೊಮೆಂಟಮ್ ಹೈಲಿ ಎಕ್ಸ್ಪೆಕ್ಟೆಡ್ ಇದೆ till eighty five five hundred or eighty six thousand here. ಇಲ್ಲ ಮಾರ್ಕೆಟ್ ಫೇಲ್ ಆಗುತ್ತೆ, ಕೆಳಗಡೆ ಬರುತ್ತಪ್ಪ ಅಂದ್ರೆ ಒಂದು ಸಪೋರ್ಟ್ ಡ್ರಾ ಮಾಡ್ತೀನಿ, that is eighty four eight hundred level. So ನೋಡ್ಕೊಳ್ತೀರಿ multiple points ಗಳು ಇಲ್ಲೇ ನಿಮಗೆ ಸಪೋರ್ಟ್ ಮಾಡ್ದಂಗೆ ಕಾಣುತ್ತೆ, ನೋಡ್ಕೊಳ್ತೀರಿ. ಇನ್ ಕೇಸ್ ಈ ಲೆವೆಲ್ ನ ಮಾರ್ಕೆಟ್ ಫೇಲ್ಯೂರ್ ನ ಮಾಡಿದ್ರೆ ಅಥವಾ ಗ್ಯಾಪ್ ಡೌನ್ ಆಂಗಲ್ ಇಂದ ಅಥವಾ ಫ್ಲಾಟ್ ಆಂಗಲ್ ಇಂದ ಓಪನ್ ಆಗಿ ಫೇಲ್ಯೂರ್ ಆದ್ರೆ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಎಂಬತ್ನಾಲ್ಕು ಸಾವಿರದ ಐದ್ನೂರ ಹತ್ರ ಹತ್ರ. So that is a most easiest trade ಆಗ್ಬೋದು ಅಥವಾ ಇದು ಮೋಸ್ಟ್ ಈಸಿಯೆಸ್ಟ್ ಟ್ರೇಡ್ ಆಗ್ಬೋದು. ಗ್ಯಾಪ್ ಅಪ್ ಆಂಗಲ್ಗಳಿಂದಾನೇ ಥಿಂಕ್ ಮಾಡಿದ್ರೆ ಎಂಬತ್ತೈದು ಸಾವಿರ ಇನ್ನೂರ ಹತ್ರ ಓಪನ್ ಆಗಿದೆ. ನಿಮ್ಗೆ ಇರುವ ರೂಮ್ ಎಷ್ಟಿದೆಪ್ಪ, ನೂರು ಪಾಯಿಂಟ್ ಇದೆ. ಇದನ್ನ ಅವಾಯ್ಡ್ ಮಾಡಿ ಎಂಬತ್ತೈದು ಸಾವಿರ ಮುನ್ನೂರು ದಾಟಿದ್ರೆ ಟ್ರೇಡ್ ಮಾಡೋಣ, ಇಲ್ಲ ಅಂದ್ರೆ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಟ್ರೇಡ್ ಮಾಡೋಣ. ಇಲ್ಲ ಗ್ಯಾಪ್ ಡೌನ್ ಆಗಿದೆ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಹತ್ರ ಹತ್ರ, ಸೊ ಆವಾಗ ಬ್ರೇಕ್ ಡೌನ್ ಆಗಿದೆ ಟ್ರೇಡ್ ಮಾಡೋಣ, ಅಥವಾ ಇಲ್ಲಿಂದ ನಿಮ್ಗೆ ಬೈಯಿಂಗ್ ಸ್ಟ್ರಕ್ಚರ್ ಸಿಗುತ್ತಾ ಟ್ರೇಡ್ ಮಾಡೋಣ. ಈ ರೀತಿ ಪ್ಲಾನ್ ಆಫ್ ಆಕ್ಷನ್ ಮೇಂಟೈನ್ ಮಾಡ್ಕೊಳ್ಳಿ. ಹೆಂಗಿದ್ರು ನಾಳೆ ನಿಮಗೆ ಎಕ್ಸ್ಪೈರಿ ಇರೋದ್ರಿಂದ ನಾವು ಎಕ್ಸ್ಪೆಕ್ಟೇಷನ್ ಏನ್ ಮಾಡ್ತೀವಪ್ಪ ಅಂದ್ರೆ ಯೂಶಲಿ ರೇಂಜ್ ಬೌಂಡ್ ಆಕ್ಷನ್ ಇದ್ರೆ ಸ್ಟ್ರಾಂಗಲ್ ಸ್ಟ್ರಾಂಗಲ್ ಮಾಡ್ಲಿಕ್ಕೆ ಅಥವಾ ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. Be careful here. Anyway highest open interest ಇರೋದು ಎಂಬತ್ನಾಲ್ಕು ಸಾವಿರ ಐದ್ನೂರು, ಎಂಬತ್ನಾಲ್ಕು ಸಾವಿರ ಎಂಟುನೂರು ಫೇಲ್ ಆದ್ರೆ ಎಂಬತ್ನಾಲ್ಕು ಸಾವಿರ ಐದ್ನೂರು ಆಗುತ್ತೆ. ಬರೀ ಎಂಬತ್ತೈದು ಸಾವಿರದ ಮೇಲ್ಗಡೆ ಹೋದ್ರೆ ನೋಡ್ಕೋತೀರಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕೂಡ ಇಲ್ಲಿ ಇರೋದ್ರಿಂದ ದೋ ಪುಟ್ ನಲ್ಲಿ ಹೆವಿ ಬಿಲ್ಟಪ್ ಇದೆ ನೋಡ್ಕೋತೀರಿ. I am repeating here, ಎಂಬತ್ತೈದು ಸಾವಿರ ಪುಟ್ ನಲ್ಲಿ ಹೆವಿ ಬಿಲ್ಟಪ್ ಇರುತ್ತೆ. ಈ ಕಡೆ ಒಂದು ಕಮ್ಮಿ ಅಂದ್ರೆ ಎರಡು ಲಕ್ಷ ಕಮ್ಮಿ ಇದ್ರು ಮಾರ್ಕೆಟ್ ಇನ್ ಕೇಸ್ ಎಂಬತ್ತೈದು ಸಾವಿರದ ಮೇಲೆ ಕಡೆ ಹೋಲ್ಡ್ ಮಾಡ್ತಾ ಇದ್ದು ಕಾಲ್ ನಲ್ಲಿ ಇನ್ನೂ ಓಪನ್ ಇಂಟ್ರೆಸ್ಟ್ ಕಮ್ಮಿ ಆಗ್ತಾ ಇದೆ, ಪುಟ್ ನಲ್ಲಿ ಇನ್ನೂ ಜಾಸ್ತಿನೇ ಆಗ್ತಾ ಇದೆ ಅಂದ್ರೆ ಸೊ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳಿ ಎಂಬತ್ತೈದು ಸಾವಿರ ಮುನ್ನೂರಾಗ್ಲಿ ಹೈಯರ್ ಟಾರ್ಗೆಟ್ಸ್ ಗಳು ನಮ್ಗೆ ಬರ್ತಾ ಇದೆ. ಸೊ ಎಕ್ಸ್ಪೈರಿಗೆ ಮಾರ್ಕೆಟ್ ಇನ್ನೂ ಒಂದು ಹೈ ಲೆವೆಲ್ ನ ಟಚ್ ಮಾಡುವ ಚಾನ್ಸಸ್ ಕೂಡ ಇರಬಹುದು. So let us go to the bank Nifty. Bank Nifty ನಮ್ಗೆ ಏನ್ ಹೇಳ್ಕೊಡ್ತಾ ಇದೆ? ಸೊ ರೈಟ್ ನಾವು ಆಲ್ ಟೈಮ್ ಹೈ ಇರೋದು ನಮಗೆ ಐವತ್ತೆಂಟು ಸಾವಿರ ಐದ್ನೂರ ಹತ್ರ ಇದೆ. ಅದೊಂದು ಲೆವೆಲ್ ಮಾರ್ಕ್ ಮಾಡೋಣ ಅಂಡ್ ಐವತ್ತೆಂಟು ಸಾವಿರದ ಇನ್ನೂರು ಲೆವೆಲ್ ಕೂಡ ಮಾರ್ಕ್ ಮಾಡೋಣ. ಈ ಎರಡು ಲೆವೆಲ್ ಇಂಪಾರ್ಟೆಂಟ್ ಇದೆ. ಯಾಕಪ್ಪ ಅಂದ್ರೆ ಮಾರ್ಕೆಟ್ ಈ ಝೋನ್ ಅಲ್ಲಿ ರೇಂಜ್ ಬೌಂಡ್ ಆಕ್ಷನ್ ಆಗೋದ್ ಬಗ್ಗೆ ಡಿಸ್ಕಷನ್ ಏನೇನೆ ಮಾಡಿದೀವಿ ಅಂಡ್ ಈಗಲೂ ಕೂಡ ಮಾರ್ಕೆಟ್ ಸ್ಲೋ ಮೊಮೆಂಟಮ್ ನ ಶೋಕಾಸ್ ಮಾಡಿದೆ ನೋಡ್ಕೋಬಹುದು. ವೆರಾಸ್ ನಮಗೆ ನಾಳೆ ಐವತ್ತೆಂಟು ಸಾವಿರದ ಐದ್ನೂರು ಮೇಲ್ಗಡೆ ಹೋಗ್ತಾ ಇದ್ದು ಫ್ಲಾಟ್ ಆಗಿ ಅಥವಾ ಗ್ಯಾಪ್ ಅಪ್ ಓಪನ್ ಆಗಿ ಈ ಎರಡು ಆಂಗಲ್ ಅಲ್ಲಿ ಥಿಂಕ್ ಮಾಡೋದು, ಎಸ್ ನಿಮಗೆ ಒಂದು ಫ್ರೀ ವೇ ಸಿಕ್ಕಿದೆ. ಆಸ್ ಅ ನೀವು ಆಪ್ಷನ್ ಬಯರ್ ಆಂಗಲ್ ಇಂದ ಥಿಂಕ್ ಮಾಡಬೇಕು. ಇದಕ್ಕೆ ಹೆಂಗಿದ್ರು ಮಂತ್ಲಿ ಎಕ್ಸ್ಪೈರಿ ಇದೆ. ಸೊ ಇಲ್ಲ ಮಾರ್ಕೆಟ್ ನಿಮಗೆ ಈ ಲೈಕ್ ಐವತ್ತೆಂಟು ಸಾವಿರದ ಮುನ್ನೂರು ಅಥವಾ ಇನ್ನೂರು ಒಳಗಡೆ ಇದ್ರೆ it's a complete range bound action expect ಮಾಡ್ತೀರಿ. ವೆರಾಸ್ ಇಲ್ಲಿ ನೀವು ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಬಹುದು, ಸ್ವಲ್ಪ ವರ್ಟಿಕಲ್ ಆಗತ್ತೆ ನೋಡ್ಕೋತೀರಿ. Yeah, look at here, this is simple. Okay, failure ಆದ್ರೂ ಲುಕ್ ನೀವು ಟ್ರೆಂಡ್ ಲೈನ್ ಫೇಲ್ ಆಗುತ್ತೆ ಅಂತ ಎಂಟ್ರಿ ತಗೊಂಡ್ರು ಇಮಿಡಿಯೇಟ್ ಸಪೋರ್ಟ್ ಅಲ್ಲಿ ಇದ್ದೀರಿ. No, it's not right. ಐವತ್ತೆಂಟು ಸಾವಿರದ ಇನ್ನೂರು ಕೆಳಗಡೆ ಹೋದ್ರೆ ಆವಾಗ ಥಿಂಕ್ ಮಾಡ್ಬೋದು ನೀವು ಮಾರ್ಕೆಟ್ ಐವತ್ತೆಂಟು ಸಾವಿರ ಅಥವಾ ಐವತ್ತೇಳು ಸಾವಿರದ ಎಂಟುನೂರು ಟಾರ್ಗೆಟ್ ಬರಬಹುದು. ಇದು ನಿಮ್ಮ ಫ್ರೀ ವೇ ಅಂಡ್ ಐವತ್ತೆಂಟು ಸಾವಿರ ಐದ್ನೂರು ಮೇಲೆ ನಿಮಗಿರುವ free way. So let us go to the Fin Nifty. ಇದೇನು ಹೇಳ್ಕೊಡ್ತಾ ಇದೆ ನೋಡೋಣ. ಇಪ್ಪತ್ತೇಳು ಸಾವಿರದ ಆರ್ನೂರ ಹತ್ರ ಹತ್ರ ಕ್ಲೋಸ್ ಆಗಿದೆ ಅಂಡ್ ಇಲ್ಲೂ ಕೂಡ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಡ್ರಾ ಮಾಡೋಣ quickly. Market, this is level. Okay, that is a level. Yeah, so market exactly ಇಪ್ಪತ್ತೇಳು ಸಾವಿರದ ಆರ್ನೂರ್ ಮೇಲೆಗಡೆ ಹೆಚ್ಚು ಕಮ್ಮಿ ಕ್ಲೋಸ್ ಆದಂಗೆ ಕಾಣುತ್ತೆ. ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಅಂತ ಕಾಣ್ತಾ ಇರುವುದು ಇಪ್ಪತ್ತೇಳು ಸಾವಿರದ ಏಳ್ನೂರ ಹತ್ರ ಇದೆ. ಅದನ್ನ ದಾಟಿದ್ರೆ ಎಕ್ಸ್ಪೆಕ್ಟೇಷನ್ ಇದೆ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ರ ಹತ್ರ. So anyway twenty seven seven fifty level ನ ಮಾರ್ಕ್ ಮಾಡ್ತೀನಿ.
ಸೊ ಈಸಿ ಮಾರ್ಕೆಟ್ ಸ್ಟ್ರಕ್ಚರ್ ಅನಿಸ್ತಾ ಇರೋದು ಏನಪ್ಪಾ ಅಂದ್ರೆ, ಸೊ ಫ್ಲಾಟ್ ಓಪನ್ ಆದ್ರೂ ಕೂಡ ಈಸಿ ಇದೆ ಟ್ವೆಂಟಿ ಸೆವೆನ್ ಸೆವೆನ್ ಹಂಡ್ರೆಡ್. ಅಥವಾ ಮಾರ್ಕೆಟ್ ಏನಾದ್ರೂ ಟ್ವೆಂಟಿ ಸೆವೆನ್ ಫೈವ್ ಫಿಫ್ಟಿ ಕೆಳಗಡೆ ಈ ಟೆಂಪೋ ಏನದಲ್ಲ, ಲೈಕ್ ಟ್ರೆಂಡ್ ಲೈನ್ ಟೆಂಪೋನ ಫೇಲ್ ಮಾಡಿದ್ರೆ ಆವಾಗ ಥಿಂಕ್ ಮಾಡೋಣ ಇಪ್ಪತ್ತೇಳು ಸಾವಿರದ ನಾನ್ನೂರ ಐವತ್ತು ಆಸ್ಪಾಸ್ ಅಥವಾ ಇನ್ನೂ ಕೆಳಗಡೆ ಬರೋದ್ ಬಗ್ಗೆ. ಸೊ ಪ್ರೊಬಾಬಿಲಿಟಿ ಈ ಸ್ಥಿತಿ ಕಮ್ಮಿ ಇದ್ರೂ ಕೂಡ ಸೊ ಎಕ್ಸ್ಪೆಕ್ಟೇಷನ್ ಅಂತೂ ಇದ್ದೇ ಇದೆ. ಸೊ ವ್ಯಾಲ್ಯೂಸ್ ಅನ್ನ ಮಾರ್ಕ್ ಮಾಡಿ ಇಟ್ಕೊಳ್ಳಿ, ಇಪ್ಪತ್ತೇಳು ಸಾವಿರದ ಏಳ್ನೂರು, ಇಪ್ಪತ್ತೇಳು ಸಾವಿರದ ಏಳ್ನೂರ ಎಂಬತ್ತು, ಕೆಳಗಡೆ ಇಪ್ಪತ್ತೇಳು ಸಾವಿರದ ಐದ್ನೂರ ಐವತ್ತನ ಫೇಲ್ ಆದ್ರೆ ಇಪ್ಪತ್ತೇಳು ಸಾವಿರದ ನಾನ್ನೂರ ಐವತ್ತವರೆಗೂ ಥಿಂಕ್ ಮಾಡ್ಬೋದು. Let us go to the mid cap Nifty. Mid cap Nifty ನಮ್ಗೆ ಏನ್ ಹೇಳ್ಕೊಡ್ತಾ ಇದೆ, ಒಂದು ರ್ಯಾಲಿ ಶುರು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಡೇ ಆಂಗಲ್ ಸ್ವಿಚ್ ಮಾಡ್ಕೊಳ್ಳಿ. So compare to all other index ಸ್ವಲ್ಪ ಮೊಮೆಂಟಮ್ ಸಖತ್ತಾಗಿದೆ. So let's make a major level here. Okay, ಇಲ್ಲೊಂದು ಮಾರ್ಕ್ ಮಾಡ್ತೀನಿ ಹದಿಮೂರು ಸಾವಿರದ ಇನ್ನೂರ ಐದ್ನೂರ ಐವತ್ತು. ಓಕೆ, ಅಂಡ್ ಅದಕ್ಕಿಂತ ಮುಂಚೆ ಒಂದು ಲೆವೆಲ್ ಇದೆ, ಅದನ್ನ ಮಾರ್ಕೆಟ್ ಈಗ ಜಸ್ಟ್ ದಾಟಿದೆ. ಯಾವ್ದಪ್ಪ? ಹದಿಮೂರು ಸಾವಿರದ ಮುನ್ನೂರ ಐವತ್ತು. ಸೊ ನಮ್ಗೆ ಈಸಿಲಿ ಕಣ್ಣಿಗೆ ಕಾಣುತ್ತು ಇರೋದೇನಪ್ಪ ಅಂದ್ರೆ, ಎಸ್, ಇವತ್ತಿನ ಟಾಪ್ ಬ್ರೇಕ್ ಆದ್ರೆ ಮಾರ್ಕೆಟ್ ನಿಮಗೆ ಹದಿಮೂರು ಸಾವಿರದ ಐದ್ನೂರು ಗಡಿ ಹತ್ರ ಹೋಗ್ತಾ ಇದೆ ಅಂತ ಗೊತ್ತಾಗತ್ತೆ. So let's see in case ಏನಾದ್ರು ಇವತ್ತಿನ high, that is previous day high ಆಗುತ್ತೆ, ನಾಳೆ ಏನಾದ್ರೂ ಇದನ್ನ ಬ್ರೇಕ್ ಮಾಡಿ ಹೋಗ್ತಾ ಇದ್ರೆ try it for thirteen thousand five hundred target ಆಗುತ್ತೆ. ಎನಿವೇ, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಓಪನ್ ಆದ್ರೆ ಮಾರ್ಕೆಟ್ ಸ್ಟಕ್ ಆಗೋ ಚಾನ್ಸ್ ಇದೆ. ಯಾಕಪ್ಪ? Already you are in a bullish trend. Okay, ನೀವು ಸಡನ್ಲಿ ಗ್ಯಾಪ್ ಡೌನ್ ಓಪನ್ ಮಾಡಾದ್ಮೇಲೆ so pressure might be built between the buyer and seller. Market will be range bound between thirteen thousand five three fifty or four fifty ಒಳಗಡೆ ಇರುತ್ತೆ, ಈಸಿ ಇರೋದಿಲ್ಲ. ಸೊ ಫೇಲ್ಯೂರ್ ಸ್ಟ್ರಕ್ಚರ್ ಆಗಬಹುದು ಅಂತ ತಿಳ್ಕೊಂಡ್ರೆ we expect below thirteen thousand three fifty only, then okay ನೀವು ಸೆಲ್ಲಿಂಗ್ ಪ್ಯಾಟರ್ನ್ ಹುಡುಕಬಹುದು. ಎನಿವೇ, ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಲ್ಲಿ ನೀವು ಎಕ್ಸ್ಪೆಕ್ಟೇಷನ್ ಮಾಡಿ ಫ್ಲಾಟ್ ಆಗಿ ಓಪನ್ ಆದ್ರೆ ಹದಿಮೂರು ಸಾವಿರ ಐದ್ನೂರು ಟಾರ್ಗೆಟ್ ಆಗುತ್ತೆ. ಸೊ ನಾಳೆ ಟ್ರೇಡ್ ಮಾಡ್ಲಿಕ್ಕೆ ಇಂಪಾರ್ಟೆಂಟ್ ಯಾವ್ದಾದ್ರು ಸ್ಟಾಕ್ಸ್ ಇದೆಯಾ ಅಂತ ಡಿಸ್ಕಷನ್ ಮಾಡ್ಲಿಕ್ಕೆ ಹೋದ್ರೆ, yes, do we have. Okay, ಯಾವ ಯಾವ್ದಪ್ಪ ಅಂದ್ರೆ let's check out here. Okay, watch list ಹಾಕೋಣ. So first of all first ನಾವು ಡಿಸ್ಕಷನ್ ಮಾಡ್ತಾ ಇರೋದು ಯುನೈಟೆಡ್ ಸ್ಪಿರಿಟ್ಸ್. ನೋಡ್ಕೋತೀರಿ, ಯುನೈಟೆಡ್ ಸ್ಪಿರಿಟ್ಸ್ ಏನಾಗಿದೆಪ್ಪ ಅಂದ್ರೆ ಆಫ್ಟರ್ the complete resistance ಏನಾಗಿದೆ, ಮಾರ್ಕೆಟ್ ಈಗ ಬ್ರೇಕ್ಔಟ್ ಆಗಿ ಕ್ಲಿಯರ್ ಬ್ರೇಕ್ಔಟ್ ಕೊಟ್ಟಿದೆ above thirteen sixty five with elongated volume ನೋಡ್ತಾ ಇದ್ರೆ, ಎಸ್ ಅಫ್ಕೋರ್ಸ್ ನಾಳೆ ನಿಮಗೆ ಕ್ಯಾರಿ ಆಗ್ತಾ ಇದ್ರೆ ಹದಿನಾಲ್ಕು ನೂರು ಅಥವಾ ಹದಿನಾಲ್ಕು ನೂರ ಮೂವತ್ತರ ಟಾರ್ಗೆಟ್ ನಿಮಗೆ ಈಸಿಲಿ ಬರುವ ಸಾಧ್ಯತೆನ ಶೋಕಾಸ್ ಮಾಡುತ್ತೆ. ಇವನ್ ನೋಡ್ಕೋಬಹುದು, ಮಾರ್ಕೆಟ್ ಟ್ವೆಂಟಿ ಅಂಡ್ ಫಿಫ್ಟಿ ಎರಡು ಮೂವಿಂಗ್ ಎವರೇಜ್ ಮೇಲೆಗಡೆ ನಿಂತ್ಕೊಂಡಿದ್ದು, ಎಕ್ಸ್ಪೆಕ್ಟೇಷನ್ ಇದೆ two hundred day moving average ಹದಿನಾಲ್ಕು ನೂರ ಏಳರ ಹತ್ರ ಹತ್ರ ಅಟ್ರಾಕ್ಟ್ ಆಗ್ತಾ ಇರುತ್ತೆ ಅಂತೇಳಿ. Let us see, ನಾಳೆ ಇದಕ್ಕೆ ಬುಲಿಶ್ ಪೊಸಿಷನ್ ತಗೊಳ್ಳಿಕ್ಕೆ ನಾವು ಟ್ರೈ ಮಾಡೋಣ. Let us see the Grasim. Grasim ನೀವು ಆಲ್ರೆಡಿ ಡಿಸ್ಕಷನ್ ಮಾಡಿದ್ದು. ಎಸ್, ಇದು ವೊಲಟಾಲಿಟಿ ಕಾಂಟ್ರಾಕ್ಷನ್ ಪ್ಯಾಟರ್ನ್ ಪ್ರಕಾರ ಬ್ರೇಕ್ಔಟ್ ಆಗಿದೆ, ಅದು ಕೂಡ ಇಪ್ಪತ್ತೇಳು ಅಕ್ಟೋಬರ್ಗೆ. ಅಂಡ್ ಈಗ ಕಂಟಿನ್ಯೂಷನ್ ಆಗ್ತಾ ಇದ್ದು, ನೀವು ಜಸ್ಟ್ ಹೈ ಬ್ರೇಕ್ ಆಗ್ತಾರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಮೂರ್ ಸಾವಿರ ಅಥವಾ ಹೈಯರ್ ಲೆವೆಲ್ ಟಾರ್ಗೆಟ್ ನ ಸ್ವಿಂಗ್ ಅಲ್ಲಿ ಹೋಲ್ಡ್ ಮಾಡಿದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ರಿ. Let us go to the stock like Bajaj Finance. ನೋಡ್ಕೋತೀರಿ, ನಿನ್ನೆ ಬೇರಿಶ್ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ, below the level about one zero six five. Anyway, exactly ಈಗ ಹತ್ರ ಹತ್ರನೇ ಬಂದ್ ಕ್ಲೋಸ್ ಆಗಿದ್ದು.
So failure that's this system, market can drag it to one zero five zero ಅಥವಾ ಕೆಳಗಿನ ಬಾಟಮ್ ಲೆವೆಲ್ ನ ಬರ್ಬೋದು. ಸೊ ಲೋ ಬ್ರೇಕ್ ಆದ್ರೆ ಕ್ಲೀನ್ ಕ್ಯಾಂಡಲ್ ಆಗಿ ಹೆಂಗಿದ್ರು ಕ್ಲೋಸ್ ಆಗಿದೆ, expected to the lower target here. Anyway, next question ಅಥವಾ ನೆಕ್ಸ್ಟ್ ಸ್ಟಾಕ್ ಅಂತ ಬೆಸ್ಟ್ ಆಗಿ ಡಿಸ್ಕಷನ್ ಮಾಡೋದಕ್ಕೆ ಹೋಗ್ತಾ ಇರೋದು H A L. So H L discussion ಮಾಡೋಣ. ಎಚ್ ಎಲ್ ಕೂಡ ನಿನ್ನೆ ಡಿಸ್ಕಷನ್ ಮಾಡಿದ್ವಿ ನೆಗೆಟಿವ್ ಆಂಗಲ್ ಹೋಗೋದ್ ಬಗ್ಗೆ, ಅಂಡ್ ಇವತ್ತು ಕೂಡ ನೆಗೆಟಿವ್ ಆಗಿ ಇಂಪಾರ್ಟೆಂಟ್ ಸಪೋರ್ಟ್ ಕೆಳಗಡೆ ಕ್ಲೋಸ್ ಆಗಿದೆ. ಸೊ ಈ ರೀತಿ ಕ್ಲೋಸ್ ಆಗಿದ್ರೆ ನಮಗೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಅಂತ ನೀಟಾಗಿ ಕಾಣತಾ ಇರುವ ಟಾರ್ಗೆಟ್ ಅದು ನಾಲ್ಕು ಸಾವಿರದ ಆರ್ನೂರ ಹತ್ರ ಹತ್ರ ಇದೆ. ಸೊ ನಾಳೆ ಕೂಡ ನಿಮಗೆ ಇದು ಲೋ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ತಾ ಇರ್ಬೇಕಾದ್ರೆ ಸ್ವಿಂಗ್ ಟಾರ್ಗೆಟ್ ಮಾಡ್ಕೊಳ್ಳಿ ನಾಲ್ಕು ಸಾವಿರದ ಆರ್ನೂರ ಹತ್ರ ಹತ್ರ. This a best trade ಆಗ್ಬೋದು ನಾಳೆ ನಿಮಗೆ ಟ್ರೇಡ್ ಈಸಿಲಿ. ಎನಿವೇ, ಇನ್ನೂ ಒಂದು ಸ್ಟಾಕ್ ಇದೆ I T C. ನಿಮ್ಗೆ ಆಲ್ರೆಡಿ ಇದನ್ನ ಬಹಳ ಹಿಂದೆ ಡಿಸ್ಕಷನ್ ಕೂಡ ಮಾಡಿದ್ವಿ. ಲೈಕ್ ನಾಲ್ಕುನೂರ ಹದಿನೈದರ ಮೇಲೆಗಳ ನಿಂತ್ಕೊಂಡ್ರೆ expected to go up side ಅಂತ ಹೇಳಿ. So let's check the I T C. Okay, look here. So ನಾನ್ನೂರ ಹದಿನೈದರ ಮೇಲೆ ನಿಂತ್ಕೊಂಡಿದ್ದು ನಾನು ಇಪ್ಪತ್ತೊಂದು ಹತ್ರ ಹತ್ರ ನಿಂತ್ಕೊಂಡಿದೆ. ಸೊ ಎಕ್ಸ್ಪೆಕ್ಟೇಷನ್ ಏನಪ್ಪಾ ಅಂದ್ರೆ let's mark it as parallel channel. So parallel channel ಪ್ರಕಾರ ನೋಡ್ಕೋತೀರಿ, we have drawn a parallel channel about resistance and ಇನ್ನೊಂದು ಲೆವೆಲ್ ನ ಮಾರ್ಕ್ ಮಾಡಿದ್ವಿ earlier, that is this one. ನಾಲ್ಕುನೂರ ಹದಿನೈದು ಮೇಲೆ ನಿಂತ್ಕೊಂಡ್ರೆ ಇಲ್ಲಿಗೆ ಅಂತೇಳಿ. ಈಗ ಕೂಡ ಅನಿಸ್ತಾ ಇದೆ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ it's a momentum highly possible ಇದೆ. ಸೊ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ as a swing target, even higher level targets also. So one of the next target stock ಯಾವ್ದಪ್ಪ ಅಂದ್ರೆ ಬ್ರಿಟಾನಿಯಾ ಒಳಗಡೆ ನೋಡ್ತಾ ಇದ್ರಿ ಐದ್ ಸಾವಿರದ ಒಂಬತ್ನೂರು ಇಂಥ ವ್ಯಾಲ್ಯೂಬಲ್ ಝೋನ್ ಅಪ್ಪ ಅಂದ್ರೆ. So look at here, historically rejection ಆಗಿ ಕೆಳಗಡೆ ಬಂದಿದ್ದು, ರಿಜೆಕ್ಷನ್ ಆಗಿ ಕೆಳಗಡೆ ಬಂದಿದ್ದು, ಬ್ರೇಕ್ಔಟ್ ಆಗ ಮೇಲ್ಗಡೆ ಹೋಗಿದ್ದು, ಅಂಡ್ ಮತ್ತೆ ಈ ಜಾಗನ ಮಾರ್ಕೆಟ್ ಫೇಲ್ಯೂರ್ ನ ಮಾಡ್ತಾ ಇದ್ದೆ ಅಂದ್ರೆ ಸೊ ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ಳಿ ಮಾರ್ಕೆಟ್ ಇವತ್ತಿನ ಲೋ ಏನಾದ್ರು ಬ್ರೇಕ್ಔಟ್ ಆದ್ರೆ ಡೌನ್ ಸೈಡ್ ಟಾರ್ಗೆಟ್ ಎಕ್ಸ್ಪೆಕ್ಟೇಷನ್ ಮಾಡಿ, ಇಲ್ಲ ಅಂದ್ರೆ ಮಂತ್ಲಿ ಆಂಗಲ್ ಇಂದ ಇನ್ಕಮ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಆರ್ ಸಾವಿರ ಇನ್ನೂರು ಅಥವಾ ನಾನ್ನೂರು ಕಾಲ್ಗಳನ್ನ ರೈಟ್ ಮಾಡಿದ್ರೆ ಈಸಿಲಿ ಒಂದು ಮಂತ್ಲಿ ಇನ್ಕಮ್ ಕ್ರಿಯೇಟ್ ಆಗ್ಬೋದು. Let us go to the Reliance here. Reliance ಒಂದು ಸಖತ್ತಾಗಿ ಮೊಮೆಂಟಮ್ ಶೋಕಾಸ್ ಮಾಡ್ತಾ ಇದ್ದು ಹದಿನೈದು ನೂರ ನಾಲ್ಕಕ್ಕೆ ಕ್ಲೋಸ್ ಆಗಿದೆ. ಸೊ ನೆಕ್ಸ್ಟ್ ಲೆವೆಲ್ ನಾನು ರಿಜೆಕ್ಷನ್ ಮಾರ್ಕ್ ಮಾಡ್ಕೋತೀನಿ, that is this is that fifteen forty ಹತ್ರ ಹತ್ರ ಇದೆ. ಸೊ ಎಕ್ಸ್ಪೆಕ್ಟ್ ಮಾಡೋಣ ಹೈ ಬ್ರೇಕ್ ಆದ್ರೆ market can continue fifteen forty. ಈ ರೀತಿ ಆಗಿದೆ ನಿಜ ಆದ್ರೆ ಮಾರ್ಕೆಟ್ ನಲ್ಲಿ ನಿಫ್ಟಿ ಕೂಡ ಮೇಲೆಗಡೆ ಹೋಗೋ ಸಾಧ್ಯತೆ ಇರುತ್ತೆ, because ಇದರ participation in the Nifty weightage around ten to eleven eleven percent ಹತ್ರ ಹತ್ರ ಬರುತ್ತೆ. You can go and check this one. So ಸದ್ಯ ಮಟ್ಟಿಗೆ ಏಟ್ ಪರ್ಸೆಂಟ್ ಇದೆ. ಸೆನ್ಸೆಕ್ಸ್ ಅಲ್ಲಿ ಇದರ ವೇಟೇಜ್ ಎಷ್ಟಿದೆ, ಹತ್ತು ಪರ್ಸೆಂಟ್ ವರೆಗೂ ಇದೆ. ಸೊ ನಾಳೆ ಇದರ ಆಕ್ಷನ್ ನೋಡ್ತಾ ನೋಡ್ತಾ ಸೆನ್ಸೆಕ್ಸ್ ಎಕ್ಸ್ಪೈರಿ ಕೂಡ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ with combination of Bank Nifty. Anyway, ಕೆಲವೊಂದು ಸ್ಟಾಕ್ಗಳನ್ನ ಡಿಸ್ಕಷನ್ ಕೂಡ ಮಾಡಿದ್ದು. ನಿಮ್ಮ ಯಾವ್ದಾದ್ರು ಸ್ಟಾಕ್ಗಳು ಇದ್ರೆ ಅವುಗಳನ್ನ ನೀವು ಕಮೆಂಟ್ ಅಲ್ಲಿ ಫಂಡಮೆಂಟಲ್ ಅಂಡ್ ಟೆಕ್ನಿಕಲ್ ಅಂತ ಅಂದ್ರೆ ಪ್ರೀ ಮಾರ್ಕೆಟ್ ನಲ್ಲಿ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಆಗತ್ತೆ. Let's do it ನಾವು. ಎನಿವೇ, ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ತೀರಿ, ಇಲ್ಲಾಂದ್ರೆ ಫೋನ್ ಹಚ್ಚಿ ಡೌಟ್ಸ್ಗಳ ಕ್ಲಾರಿಫೈ ಮಾಡ್ಕೋತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.